ನಿಮ್ಗೆ ಅರ್ಥ ಆಯ್ತಲ್ಲ? ಅವರಿಗೆ ಅರ್ಥ ಆಗುದಿಲ್ಲ ಅಂತೆ.
ಮುರಾನಿ ಆತ್ಮನ್ನು ಪಿರ ಇನಿ ಆತು ಎಂಚಿನ ಆತು.
ಮುಳಾನಿ ಅಂತ ಇಲ್ಲ ತಿನ್ನರೆ.
ತಿಂದದ ಮುಗಿಂಟ ಇದ್ದೇನು ಪೊಕಾಡ.
ಆಗ್ಲಾ ಬಸ್ ತಿನೇರೆ ಮೋಮೋಸ್ ಗೊತ್ತಾನ? ಎಂಗ್ಲ ನಿಸರ್ಗಲ್ಲ ಬಸ್ ತಿನ್ನರೆ ಮೋಮೋಸ್. 3 ದಿವಸಕ್ಕೆ ಒಂದು ಹೆಂಡತಿಯನ್ನು ಬಿಟ್ಟು ಇಲ್ಲಿಗೆ ಆಗುದಿಲ್ಲ.
Bye. April Vishu time.
Hi, good morning ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮ್ಗೆಲ್ಲರಿಗೆ ಕೂಡ ಮೋಮೋಸ್ ಮಾಡುವಾಗ ಸ್ವಾಗತ. ನೀವೆಲ್ಲರೂ ಕೂಡ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ಸೊ ಇವತ್ತು ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ನಾವು ಮೋಮೋಸ್ ಮಾಡ್ತಾ ಇದ್ದೇವೆ. ಯಾಕೆ ಹೇಳಿದರೆ ನನ್ನ ಮಗಳು ಇವತ್ತು ಹೊರಡ್ತಾ ಇದ್ದಾಳೆ. ಅವಳಿಗೆ ಬಸ್ಸಲ್ಲಿ ತಿನ್ನಲಿಕ್ಕೆ ಬೇಕಂತೆ, ಅಲ್ಲಿಗೆ ಹೋಗಿ ತಿನ್ನಲಿಕ್ಕೆ ಬೇಕಂತೆ. ಹಾಗೆ ಅವಳಿಗೆ ಮೋಮೋಸ್ ತುಂಬ ಫೇವ್ರೇಟ್. ಹಾಗೆ ಮಾಡಲಿಕ್ಕೆ ಸಹ ತುಂಬ ಸುಲಭ ಅಂತ, ಕಷ್ಟ ಇಲ್ಲ. ಹಾಗೆ ಈಗ ಬೆಳಿಗ್ಗೆ ಎದ್ದು ನಮಗೆ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿ ಆಯಿತು. ಅದಾದಮೇಲೆ ಮೋಮೋಸ್ ಮಾಡ್ತಾ ಇದ್ದೇನೆ.
ಆಯ್ತು ಆತಲ ಮೋಮೋಸ್ ಆಯ್ತು.
ಅವು ಎಂಕ್ಲ ನಿಸರ್ಗ ಬಸ್ ಹಿಡಿದಿನಾರೆ.
ನಿಸರ್ಗ ಮಾತ್ರ ಇದಕ್ಕೆ ಇಂಚಿನ ಒರ್ತಿ ಗಾಳಿಗೆ ಜೈತಿಗೆ ಆತಲ.
ಬೋಡಿ ಎಂಕ್ಲ ಆಳೆಗ್ಲ ಎರಡು ಜನ ಅಂಕ್ಲ ಬೋಡು ಬಸ್ ಹಿಡಿದಿದ್ದಾರೆ ಮೋಮೋಸ್.
ಎರಡು ಜನ ಇಂಚಿನ ಎರಡು ಜನ.
ಅತ್ತೆ ಎಂಕ್ಲ ಆಳೆಗ್ಲ ಬಸ್ ಹಿಡಿದಿದ್ದಾರೆ ಮೋಮೋಸ್ ಒಂದು ಆತ್ಲ. ನಿಮಗೆ ಅರ್ಥ ಆಗ್ತಾ ಉಂಟಾ? ನನಗೆ ಮತ್ತು ನನ್ನ ಮಗಳಿಗೆ ಬಸ್ಸಲ್ಲಿ ತಿನ್ನಲಿಕ್ಕೆ ಮೋಮೋಸ್. ನಿಮಗೆ ಅರ್ಥ ಆಯ್ತಲ್ಲ? ಅವರಿಗೆ ಅರ್ಥ ಆಗುದಿಲ್ಲ ಅಂತೆ. ಅಂದ ಅಂದ ಎಂಕ್ಲು ಮುಳ್ತೆ ಬಸ್ ಒಬ್ರು ಅಲ್ಟ ಕೇಳಿ ಅಳ್ಳ ಲಗೇಜ್ ಎಂಚ ಕೊಂಡೊಬ್ನ ಬಸ್ ಪೋನಾಗ ಎಂಕ್ಲ ನಿಸರ್ಗಾಗ್ಲ ತಿನ್ನರೆ ಮೋಮೋಸು ಗೊತ್ತಾನಾ?
ಬಸ್ ಪುತ್ತೂರು ಉಂಟು ಅತ್ಯಂತ ಆಳೆ ಒರ್ತಿ ಅದ.
ಈಗಲೇ ಏತ್ ಸರ್ತಿ ಮಾಡು ಎಂಕ್ಲ ಆಳೆಗ್ಲ ಬಸ್ ಹಿಡಿದಿದ್ದಾರೆ ಮೋಮೋಸು.
ಅಣ್ಣ ಜಾಯ್ತ ಪನ್ಪುಣ ಎರಡು ಎರಡು ಎಂಚ ಪನ್ಪುಣ ಎಂಚಿನ.
ಜಾಯ್ತ ಪರೆಂಚಿನ ಇಂಜಿನಿಗಳು ಪೊಕ್ಕಡೆ
ಎಂಚಿನ ಪನ್ಪರ ಜನ ಪುರ್ತಾನ ಇತ್ತೆ ನನ್ನ ಎಂಚಿನ ಪನ್ನಾಗ ಅಂಚೆ ಇಂಚ ಪನ್ಪರ ಜಾಯ್ತು ಒಂದು ಅರ್ಥ.
ಎಂಜಿನೇ ಅಂಚೆ ಅಂಚೆ ಜಾಯ್ತು ಒಂದು ಅರ್ಥ ಬರಿ ಪಂಡ ಪಣ್ಣದ ಎಂಕ್ಲ ನಿಸರ್ಗಾಗ್ಲ ಬಸ್ ಹಿಡಿದಿದ್ದಾರೆ ಮೋಮೋಸು ಆತು ಬೋಡು ಎಂಕ್ಲಾಗ ಎರಡು ಜನ ಅಂಕ್ ಐಕ್ ಏನೇ ಈತ್ಲ ಅಂಪುಣ ಇಕ್ಲ ಎಂಜ ಇಕ್ಲ ಇತ್ತ ದಿನರ ಬೋಡ ಇತ್ತ ದಿನರ ಕೊಳ್ಕ ಇತ್ತ ದಿನರ ಅಂದು ಇಂಡೆ ಜನ ಸಾಬುದಾನ ಕಿಚಡಿ ಅಂತ ಇಡ್ತೇವೆ.
ಅಂತ ಹೇಳುದಿಲ್ಲ ಮಾರ್ರೆ ಇವರನ್ನು, ಅರ್ಥ ಸಾಗುದಿಲ್ಲ. ಎಂಜಿನ ಇಂಚಿ ಬಲೆ ಈಗಲೇ ವ್ಯೂವರ್ಸ್ ನೋಡಿ, ಇವರ ಫ್ರೆಂಡ್ಸ್ ನೋಡಿ, ಇವರ ಮುಖ ನೋಡಿ. ಇವರಿಗೆ ಹೇಳಿದರೆ ಅರ್ಥ ಆಗುದಿಲ್ಲ. ನಿಮಗೆ ಅರ್ಥ ಆಗ್ತಾ ಉಂಟಾ? ನನಗೆ ಮತ್ತು ನಿಸರ್ಗನಿಗೆ ಬಸ್ಸಲ್ಲಿ ತಿನ್ನಲಿಕ್ಕೆ ಮೋಮೋಸ್ ಅಂತ ಹೇಳುದು, ಇವರಿಗೆ ಅರ್ಥ ಆಗುದಿಲ್ಲ ಅಂತ. ನಿಮ್ಗೆ ಇನ್ನು ಅರ್ಥ ಆಗುವ ಹಾಗೆ ಅಂತ ಇಂಗ್ಲೀಷಲ್ಲಿ ಹೇಳಬೇಕಾ? For me and Nisarga to eat in bus.
ಆರು ಬರ್ತೀಯದ ಮೈಸೂರಿಗೆ ಹೋಗೋಣ.
ಅರ್ಥ ಅಂತ ಒಳ್ಳೆ ಎಂಚಿನ ಉಂಟು ಎಂಕ್ ನನ್ನ ಪಿದಾರೋಡು ಐನು ಬೇಯ್ಪೋಯರೆಂಡು.
10 ಗಂಟೆದೊಳಗೆ ಬಿದಾರ್ ತಾವಡು ಏನು ಪೂಜೆ ಅಂತದ್ದು ಬಿದಾಡು.
ಎಂಕ್ಲನ ಪೂರ ಪಿದಾರ್ಥ ಆತ್ನೆ ನಮ್ಮ ಈತ್ಲಾತ್ನ ಅಳ್ಳಲಾತ್ನ ಮಂತಲಾತ್ನ.
ಪೋಯತ.
ಹಾಂ ಹಾಂ.
ಅವು ಜಾಸ್ತಿಗೆ ಆತಲ್ಲ ಮೊಮೋಸ್ ಜಾಯ್ ವೇಸ್ಟ್ ಮಾಂಪೋರಿ ಅನ್ಕುಲು. ಜಾಯ್ ವೇಸ್ಟ್ ಮಾಂಪೋರಿ ಅನ್ಕುಲು.
ನೀನು.
ಅದು ಆತಲ ಮುಳಾನಿ ಆತ್ಮ ಅನ್ನ ಬಿರ ಇನ್ನಿ ಆತ ಎಂಚಿನ ಆತ.
ಮುಳಾನಿ ಅಂತ ಅವು ಇಲ್ಲ ತಿನ್ನರೆ.
ಚಿನ್ನ ತಿಂದದ ಮುಗಿಂಟ ಇದ್ದೇನು ಪಕಾಡ ವೇಸ್ಟ್.
ಎಂಕ್ ಕೊಂಡಾರ ಅಂತ ಎಂಕ್ಲ ನಿಸರ್ಗಗ್ಲ ಬಸ್ ತಿನ್ನರೆ ಮೋಮೋಸ್ ಆತ ಜಾಲ ಇದ್ದಿ.
ಈತ ಪುತ್ತೂರು ಊಟ ಏತ ತಿಂಬ.
ಪುತ್ತೂರು ಉಡತ್ತೆ ಬಸ್ ಇಟ್ಟು ಎಂಕ್ಲೆಗ್ ಬೋನಾಗ ತಿನ್ನರೆ.
ಬಸ್ಸಡಿತ್ತೆ ಆಳೆಗೆ ಮಾತ್ರ.
ಎಂಚಿನ ಒಂಜಿ ಅರ್ಥನೆಯ ಪ್ರಿವಡಂದೆ ಎಂಕ್ಲ ನಿಸರ್ಗಾಗ್ಲ ಬಸ್ ಇಟ್ಟು ನಿಮ್ಗೆ ಅರ್ಥ ಆಯ್ತಾ? ಎಂಕ್ಲ ನಿಸರ್ಗಾಗ್ಲ ಬಸ್ ಇಟ್ಟು ತಿನೇರೆ ಮೋಮೋಸ್ ಗೊತ್ತಾನ? ಎಂಕ್ಲ ನಿಸರ್ಗಾಗ್ಲ ಬಸ್ ಇಟ್ಟು ತಿನ್ನೇರೆ ಮೋಮೋಸ್ ಗೊತ್ತಾನಾ? ಇದೆಂತ ಗೊತ್ತುಂಟಾ, ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದೇನೆ, ಅದಕ್ಕೆ ಅವರು ನನಗೆ ಮತ್ತು ನಿಸರ್ಗನಿಗೆ ಬಸ್ಸಲ್ಲಿ ತಿನ್ನಲಿಕ್ಕೆ ಮೋಮೋಸ್ ಮಾಡಿದ್ದು. ನಿನ್ನೆ ಸಹ ಮಾಡಿದ್ದೇವಲ್ಲ, ಇವತ್ತು ಸಹ ಪುನಃ ಮೊಮೋಸೇ ಬೇಕಂತೆ ಅವಳಿಗೆ, ಕಲ್ತಪ್ಪ ಬೇಡ ಅಂತೆ. ಹಾಗೀಗ ಮೊಮೋಸ್ ತಿಂದುದು. ಅದು ನಿನ್ನೆ ಮಧ್ಯಾಹ್ನ ಅವರಿಗೆ ಸಿಕ್ಕಲಿಲ್ಲ ಮೊಮೋಸು, ಸ್ವಲ್ಪ ಸಿಕ್ಕಿದಷ್ಟೇ. ಅದಕ್ಕೆ ಸಹ ಅವರಿಗೆ ಬೆಚ್ಚಾಗ್ತೋಣ. ನನಗೆ ಸಹ ನಿಸರ್ಗನಿಗೆ ಸಹ ಮಾತ್ರ ಅಂತ ನಾನು ಹೇಳ್ತಾ ಇದ್ದೇನಲ್ಲ, ಅವರಿಗೆ ಅರ್ಥ ಆಗುದಿಲ್ಲ. ಈಗ ನಾನು ಮೈಸೂರಿಗೆ ಹೋಗುವ ವಿಷಯ ಉಂಟಲ್ಲ, ಅವರಿಗೆ ಗೊತ್ತಿಲ್ಲ.
ನಲ್ಲ ಆದ್ರೆ ಬಿದಾಡ್ತ.
ನಾನು ಎನ್ನ ಮೀತು ನಾನು ಅಳ್ಳು ಆಳು ಅವಳು ಪ್ಯಾಕಿಂಗ್ ಅಂತ ಒಂದಿಲ್ಲ ಇಂದು ಓಯ್ ಈಗ್ಲೇಗ ಒಂದು ಮಧ್ಯಾಹ್ನ ಕೊಂಪು ಚಿಡ್ತೆ ಬೆತ್ ಚೂರು ಬಂದಂಡಿ 2 ದಿನ ಅಂಕ ಮಾತು ಬಂದಂಡಿ ಫ್ರಿಜ್ ಇಡು ಬೆತ್ತ ಪಾತ್ರೆ ಉಂಡು ಐನ ಜಕ್ಕೊಳ್ಳ ಎಂತ ಜಕ್ಕೊಂಡು ಕೂತೊಂಟ ಪೊರ್ತಾಪು.
ಒಬ್ಬರು ಪುತ್ತೂರು ಪುತ್ತು ಬರ್ಕೊಂಡು.
ಬಣ್ಣ ಏನು? ಅಯ್ಯೋ, ಎಂತ ಗೊತ್ತುಂಟ ಫ್ರೆಂಡ್ಸ್, ನಾನು ಕೂಡ ಮೈಸೂರಿಗೆ ಹೊರಡ್ತಾ ಇದ್ದೇನೆ ಈಗ ಮಗಳೊಟ್ಟಿಗೆ. ಇವರಿಗೆ ಹೇಳಲಿಲ್ಲ, ಸರ್ಪ್ರೈಸ್ ಕೊಡುವಂತ ಮಾಡಿದ್ದು. ಅವರು ಫುಲ್ ಗಡಿಬಿಡಿ ಆಗ್ತಾ ಇದ್ದಾರೆ ಈಗ ನಾನು ಹೋಗ್ತೇನೆ ಅಂತ ಹೇಳುವಾಗ. ಮೈಸೂರಿಗೆ.
ಮೈಸೂರು ಬಾಯಿಂದ ಮೂಲು ಏರು ಗೊತ್ತು.
ಆ?
ಮೈಸೂರು ಬಾಯಿಂದ ಮೂಲು ಏರು ಗೊತ್ತು.
ಮೂಳು ಇಗ್ಳೋರಿಯ ಪಾಪುರಿಯ ಇಗ್ಳು ಪೋನಾಗ ಏನು ಇಪ್ಪುರೇನ ಒರ್ತಿಯೇ?
ಅಂದ ಮೂಳು ಪೆತ್ತ ಅಂದು ಅವಡು ನಾಯಿ.
ಏನ ಬೆತ್ತಂದು ಎಂತ ಗೊತ್ತುಂಟಾ, ಹಾಲು ಕರೆಯುವುದು ಸಹ ಇಲ್ಲ. ಮತ್ತೆ ನನಗೆ ಈಗ ಒಂದು ಒಳ್ಳೆ ಆಪರ್ಚುನಿಟಿ ಅಲ್ಲ, ಮತ್ತೆ ಅವಳಿಗೆ ಅಲ್ಲಿ ಸ್ವಲ್ಪ PG ಎಲ್ಲ ಚೇಂಜ್ ಮಾಡಲಿಕ್ಕೆ ಸಹ ಉಂಟು. ಹಾಗೆ ನಾನು ಸಹ ಹೋಗುದು ಅಂತ ಹೇಳುದು. ಅದಕ್ಕೆ ಇವರಿಗೆ ಈಗ ಬೆಚ್ಚ ಅಂಚ ಇಗ್ಲು ಗೋಪರ. ಹಾ, ಇಗ್ಲು ಗೋಪರ.
ಹಾಂ ಹಾಂ.
ಆವೇನು ಇದು ಈ ಸರ್ತಿ ಏನೇ ಪೋಪುನ ಏನು ಒಂಜಿ ಇಲ್ಲಿ ಇಲ್ಲಿ ಉಡ್ತು ಪೋವಂತ ಏತ ಸಮಯ ಏತ ಅಂದು ಓಡಂಟ್ಲೇನು ಪೋತಾನೆ ಐತೆ ಓಳಂಟ್ಲ ಒಂಜಿ ಎಂತರ ಪೋತಾರೆ ಬಿಂದೇರು ಕಟ್ಟಾರ ಪೋತಾನೆ ಏನು ಏನು ಪೋವಂತ ಏತ ಸಮಯ ಅದು ಅಂಚ ಒಂಜಿ ಪೋತು ಬರ್ಪೇನೆ ನಾನು ಒಂಜಿ 4 ದಿನ ಚೂರು ಶಾಪಿಂಗ್ ಪೂರ ಅಂತದ್ದು ಮೈಸೂರು ಟು.
ಆಯ್ತು, ಒಂಚಿನ ಶಾಪಿಂಗ್ ಎಂಚ ಅಣ್ಣ ಎಂಚಿನ.
ನಿಸರ್ಗ ಆನೈನೋ. ಸೊ ನಾನು ರೆಡಿಯಾಗಿ ಆಯಿತು. ಎಂತ ಸೆಕೆ ಅಲ್ಲ, ಇಡೀ ಬೆವರ್ತದೆ ಎಂತ. ಇನ್ನು ನನಗೆ ಒಂದು 2 ಡ್ರೆಸ್ ಎಲ್ಲ ಪ್ಯಾಕ್ ಮಾಡಬೇಕೀಗ. ಒಂದು ಇದು ಡ್ರೆಸ್ ತಗೊಳ್ತೇನೆ, ಮತ್ತೆ ಇದೊಂದು. ಮತ್ತೆ ನಮಗೆ ಫೋಟೋಕ್ಕೆ ಅಂತ ಹೇಳಿ ತುಂಬ ಡ್ರೆಸ್ ಬೇಕು ಅಂತ ಆಗುದು. ಹಾಕಿದನ್ನೇ ಎಷ್ಟು ಹಾಕುದು ಒಂದೇ ಫೋಟೋದಲ್ಲಿ, ಒಂದೇ ಡ್ರೆಸ್ಸಲ್ಲಿ ಎಷ್ಟು ಫೋಟೋ ಅಂತ ನಮಗೆ ಆಗ್ತದಲ್ಲ, ಇರಲಿ ಬಿಡಿ. ಆದರೆ ಸ್ವಲ್ಪ ಸಣ್ಣ ಲಗೇಜ್ ಮಾಡಿ ಕೊಂಡೋಗುದು ನಾನು. ಇನ್ನು 2 ಡೈಲಿ ಯೂಸ್ ಇದು ನೈಟ್ ವೇರ್ ಬೇಕು. ನಿಸರ್ಗ ಬೇಗ ಬೇಗ ಪ್ಯಾಕ್ ಗೊತ್ತಾ ಇಂಚಿನ. ಇದು ಒಂದು ತಿಂಡಿ ಅಲ್ಲ ನನಗೆ ಕೊಂಡೋಗ್ಲಿಕ್ಕೆ ಬಸ್ಸಲ್ಲಿ.
You wanna be somewhere I wanna see. Honestly, got me open.
ಅವು ಎಂತಾಳೆ
You've been chosen to. And
ಓಡಿಗೆ dress ಅಂತ ಎಂಚಿನ.
ಅತ್ತೆ ಏನು ಬಣ್ಣದ ಕೋಡೆ ಬಣ್ಣದ ಏನ್ ಲಾಂಟ ಪೋಪೆ ಅಣ್ಣ ಒಟ್ಟಿಗೆ ಒಂದು ಎಂಚಿನ ರೀತಿಯ ಬಸ್ ಟಿಕೆಟ್ ಎಂಚಲ ಫ್ರೀ ಉಂಡು ಅಂದ್ರೆ
ಎಂತ ಪೋತು ಬಲ ಬಂದರಪ್ಪ.
ಅಲ್ಲ, ಇವರು ಎಂತ ಹೇಳುದು ಗೊತ್ತುಂಟಾ, ಪೋತು ಬಲ ಪಂಡ ರಪ್ಪ ಅಂತ ಎಂತ ನಾನು ಇಲ್ಲಿಂದ ಸವಣೂರಿಗೆ ಹೋಗಿ ಬರುದಾ ಅಲ್ಲ ಅಂತೆ. ಏನ್ ಮೂಜಿ ದಿನ ಬರ್ಪುರಿ
ಮೂಜಿ ದಿನ ಸಾಧ್ಯ ಇಲ್ಲ.
ಎಂಚಿನ 3 ದಿವಸಕ್ಕೆ ಒಂದು ಹೆಂಡತಿಯನ್ನು ಬಿಟ್ಟಿರ್ಲಿಕ್ಕೆ ಆಗುದಿಲ್ಲ. ಇನೀತ ಪೋಂಟ ಇನಿ ಒಂಜಿ ದಿನ ಪೋನೆ ಎಲ್ಲ ಒಂಜಿ ಅಂಕ ಅವಳು ತಿರ್ಗ್ಯಾರ ಅಂತ ಪೋತ್ರಿಯಾ ಹಾಂ.
ಅಂದು ಎಲ್ಲ ಅಂಜಿ ಬರ್ಪುನಿ.
ಹಾಂ, ಎಲ್ಲ ನೀವು 3 ದಿವಸ ನೋಡಿ, ನಾನು ದೋಸೆದು ಹಿಟ್ಟು ಫ್ರಿಜ್ಜಲ್ಲಿ ಮಾಡಿ ಇಟ್ಟಿದ್ದೇನೆ. ಮತ್ತೆ ಇವತ್ತಿಗೆ ಫುಲ್ ಅವರಿಗೆ ಎಂತ ತೊಂದರೆ ಇಲ್ಲ. ನಾಳೆ ಈಗಲೂ ಬೋಂಡೆಲ್ಲ ತಿರುಗಿ ಅವಳೆ ಅವರೆಲ್ಲ ನಾಳೆ ಹೋಗ್ಲಿ ಅವರೊಬ್ಬರೇ, ನಾನು ಮೈಸೂರಿಗೆ ಹೋಗ್ತೇನೆ, ಅವರು ಮಂಗಳೂರಿಗೆ ಹೋಗ್ಲಿ. ಹೌದಾ?
ಅವನೇ ಸರಿ ಅವನು ಪೆಟ್ರೋಲ್
ಯಬ್ಬಾ, ಎಂಚಿನ ಸಾಧ್ಯವನು.
ಸಾಧ್ಯ ಕಡೆ.
ಈ ನಂಗೆ ಅಪ್ಪ ಇಲ್ಲ ಡಗ್ಲೆ ಎಂಕ ಪೋಯರಂದಿ ಓ ಬಾ. ಏ ಸತ್ಯ ಬುಡ್ಪೋದ್ರಿ ಎಂಚಿನ ಈಗಲೇ ಬಿದಾಡ್ತಾ ಇದ್ರಿ ರಪ್ಪ ಬಿದಾಡಿ ಅಬ್ಬ ಎಂಕ್ಲೆ ನಾನು ನಾಳೆ ನಿಸರ್ಗನಲ್ಲ ಏನು ಗೋಪುಣ ಆ ಒಂದು ಅವಸ್ಥೆ ಗೊತ್ತು.
ಎಲ್ಲ ಬರ್ತಾರೆ.
ಇವರು ಸಹ ಬರ್ತಾರಂತೆ ಮೈಸೂರಿಗೆ. ದೇವ, ಇದು ಸಣ್ಣ ಮಕ್ಕಳು ಏನ ರೂಪಾಯಿ ಅಂತ ಕೂಗಿದಾಗೆ ಆಗಿದೆ. ಏನ್ ಅಲ್ಲ ಮಾತ್ರ ಹೋಟೆಲ್ ಖರ್ಚಾಪ್ರಿಯಾ ಮುಳು ಇಟ್ಟ ಉಂಕುಲ ವೇಸ್ಟ್ ಆಪುಣಿ ಏನು. ಏನು ಬಿದಾಡ್ ಪಕ್ಕ ಬಿದಾಡ್ ಬಿದಾಡ್ಲೆ ನಾನು ಪಕ್ಕ ಬಿದಾಡ್ ಬೋಲೆ ಒಂಚೂರು ಮೊಬೈಲ್ ಸುತ್ತ.
ಇಜ್ಜಿ ಇಜ್ಜಿ ಹೋಗು.
ಐದು ಜನ ಒಟ್ಟಿಗೆ ಹೋಗೋಣ.
ಎಲ್ಲ ಅಂಜಿ ಒಟ್ಟು ಎಲ್ಲ ಇಲ್ಲ ಒಟ್ಟು.
ಈಗ್ಲೇಗ ಬಸ್ ಫ್ರೀ ಇದೆ, ಎಂಕ ಮಾತ್ರ ಬಸ್ ಫ್ರೀ ಇಪ್ಪುಣ.
ತೊಂದರೆ ಇಜ್ಜಿ.
ಸರಿ, ನಾನು ಹೊರಡುದು, ಬಾಯ್. ಸೊ ಫೈನಲ್ ಈಗ ನನ್ನ ಹಸ್ಬೆಂಡನ್ನು ಬಿಟ್ಟು ನಾನು ಮಗಳೊಟ್ಟಿಗೆ ಮೈಸೂರಿಗೆ ಹೋಗುದು ಅಂತೇಳಿ ಡಿಸೈಡ್ ಮಾಡಿದ್ದೇನೆ. ಇಲ್ಲಿ ಎಂಥ ಸೆಕೆ, ಅಲ್ಲಿ ಭಾರಿ ಕೂಲ್ ಉಂಟಂತ, ಹಾಗೆ ಸ್ವಲ್ಪ ಹೋಗಿ ಎಂಜಾಯ್ ಮಾಡಿ ಬರುವ ಮೈಸೂರಲ್ಲಿ. ಹಾಗೀಗ ನಾನು ಸಹ ಹೊರಡ್ತಾ ಇದ್ದೇನೆ. ಇವರಿಗೆ ಹೇಳಿದರೆ ಅರ್ಥ ಆಗುದಿಲ್ಲ ನನಗೆ. ಸ್ವಲ್ಪ ನನ್ನ ಗೂಗಲಲ್ಲಿ ಇದೆ, ಗೂಗಲ್ ಪೇಯಲ್ಲಿ ಸ್ವಲ್ಪ ಅಮೌಂಟ್ ಉಂಟು, ಅದು ಸಾಕು ನನಗೆ ತಿರುಗಿ ಬರಲಿಕ್ಕೆ. ಮತ್ತು ಅಲ್ಲಿ ಬಸ್ ಇರ್ತದಲ್ಲ, ಟೂರಿಸ್ಟ್ ಬಸ್, ಸೊ ಅದರಲ್ಲಿ ಒಂದು ರೌಂಡ್ ಹೋಗಿ ಬರುದು, ಒಂದು ದಿವಸಕ್ಕೆ ಫುಲ್ಲು ರಿಲ್ಯಾಕ್ಸ್ ಆಗ್ತದೆ. ನಿಮಗೆ ಸಹ ಅಲ್ಲಿ ಇದೆಲ್ಲ ವೀಡಿಯೋಸ್ ನಾನು ತೋರಿಸಿದ ಹಾಗೆ ಆಗ್ತದಲ್ಲ. ಇದು ಒಂದು ಬ್ಯಾಗ್ ಸಾಕು, ಇದರಲ್ಲೇ ನನಗೆ ಎಲ್ಲ ಹಿಡಿತದೆ, ನೀರು ಸಹ ಇಡ್ಲಿಕ್ಕೆ ಆಗ್ತದೆ, ಎಲ್ಲ ಇಡ್ಲಿಕ್ಕೆ ಆಗ್ತದೆ. ಭಾರಿ ಚಂದ ಉಂಟು ನೋಡಿ ಈ ಬ್ಯಾಗ್, ನೋಡಿ ಎಷ್ಟು ಚಂದ ಉಂಟು. ಹಾಗೆ ಹೊರಡುದು, ಬಾಯ್. ನನಗೆ ಹ್ಯಾಪಿ ಜರ್ನಿ ಹೇಳಿ ಆಯಿತಾ. ಮಗಳೊಟ್ಟಿಗೆ ಸೀದಾ ಬಸ್ಸು ಹತ್ತುದು ಹೋಗುದೆ. ಸೀದಾ ಮೈಸೂರಿಗೆ ಹೋಗುದು ಇವತ್ತು. ಹಾಂ,
ಬಿಡು.
ಬೊಳಿಯಾರಿದ್ದೆ ಏನು ಬುಡ್ಪುಣಂಚಾನೆ
ಹ್ಞೂ.
ನಾಯಿ ಕೊಂಜಿ ಮಣ್ಣಿ ಅಂತ ಮಾಡಾರ ರಾಗಿ ಮಣ್ಣಿ
ಬೆತ್ತಗಳಿಗೆ ಅವಡತ್ತೆ.
ಬೆತ್ತಾಗ್ಲಾಗ ಇಕ್ಲೆ ಮಾಂಪ್ಲೆ ಎಂಚ.
ಡಿಸೈಡ್ ಮಾಡಿದ್ದು. ಹೇಗೆ ಒಬ್ಬರೇ ಮನೆಯಲ್ಲಿ ಇರುದು ಅಂತ ಹೇಳಿ ಬೇಸರ ಮಾಡ್ತಾ ಇದ್ದಾರೆ. ಬಸ್ ಬತ್ತು ಬಸ್ ಬತ್ತು ಬೈ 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 ಬದ ಬದ ಬತ್ತು ಬತ್ತು ಬಲ ಬೈ ಬೈ. ಹ್ಞೂ ಹಾಂ, ಮೈಸೂರು.
ಬಾಯ್. April Vishu time. ನಿಕುಲು ನಾಣ ಮುಳ್ತು ದೂರ, ಮುಳ್ತು ದೂರ.
ಹಾಂ, ಈಜಾನೆ ಬಸ್ ಜತ್ನ ಪೂಪಣಂದೇ ಬಿದಾಡ್ತಿತ್ತು.
ಎಂಕ್ ಬೆತ್ತು ಈಗಲೇ ನಮ್ಮ ಮೋರೆಸನಾಗ ಪಾಪ ಸೋಜಿನ.
ಹೌದು, ಬಾರಿ ಇಲ್ಲ ನನ್ನ ದೂರ ಹೋಗೋಣ.
ಅಣ್ಣ ಎಂಕ್ ಚೂರು ಶಾಪಿಂಗ್ ಇಂಡು ಬೆತ್ತು ಸೆಲೆಬ್ರೇಷನ್ಗೆ ಬಾಯ್.
ಜಾಯ್ತಿ ಗಾಡಿ ಅಂತ ಹೋಗೋಣ ಸೀದಾ ಇಲ್ಲಿ ಬೇರೆ ಹೋಗೋಣ.
ಇಕ್ಲೇನ ಒಂಜಿ ಪ್ರ್ಯಾಂಕ್ ಅಂತ ಲೆಕ್ಕಂಡ ಗಮ್ಮತ್ ಅಂಪೆರೆ. ಸೊ ಫ್ರೆಂಡ್ಸ್, ಇವತ್ತಿನ ಮೈಸೂರಿನ ಪ್ರ್ಯಾಂಕ್ ಹೇಗಿತ್ತು? ನನ್ನ ಹಸ್ಬೆಂಡಿಗೆ ಪ್ರ್ಯಾಂಕ್ ಮಾಡಲಿಕ್ಕೆ ಹೋಗಿ ಅವರು ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂಗಲಿಕ್ಕೆ ಸ್ವಲ್ಪ ಇದ್ದದಾಯ್ತಾ. ನಾನು ಒಂದು ಇದು ಬ್ಯಾಗ್ ಮತ್ತೊಂದು ನನ್ನ ಮಗಳದ್ದು ಬ್ಯಾಗನ್ನು ತೋರಿಸಿದ ಅವರಿಗೆ. ಅವರು ನಿಜವಾಗಿ ಸಹ ಸತ್ಯ ಅಂತ ಎಣಿಸಿದ್ದಾರೆ. ಅವರದ್ದೊಂದು ಇದು ಕೇಳುವ, ಎಂಥ ಫೀಡ್ಬ್ಯಾಕ್ ಕೇಳುವ, ಅವರಿಗೆ ಹೇಗೆ ಅನಿಸುತ್ತು ನಿಜವಾಗಿ ಸಹ ಅಂತ ಹೇಳಿ ಆಯಿತಾ. ಓಯ್ ಓಯ್, ನೀವೆಂತ ಸತ್ಯ ಅಂತ ಎಣಿಸಿದ್ರಾ?
ಹ್ಞೂ, ಮತ್ತೆ ಬ್ಯಾಗೆಲ್ಲ ಹಾಕಿ ಹೊರಟು ಹೋದ ಸತ್ಯ.
ನಿಮಗೆಂತ ಬೇಜಾರಾಯ್ತಾ?
ಸರ್, ನೀವು.
ಸೊ ಫ್ರೆಂಡ್ಸ್, ಇದು ಜಸ್ಟ್ ಫಾರ್ ಕಾಮಿಡಿ ಆಯಿತಾ. ನಾನು ಮತ್ತು ಹಸ್ಬೆಂಡ್ ಯಾವತ್ತೂ ಕೂಡ ಹಾಗೆ ಹೋದದ್ದೇ ಇಲ್ಲ. ನಾವು ಎಲ್ಲಿಗೆ ಹೋಗುದಾದ್ರೆ ಸಹ ಒಟ್ಟಿಗೆ ಹೋಗುದು, ಮಕ್ಕಳು ನಾವೆಲ್ಲ ಕೂಡ.
ಎಂಥ ಶೆಕೆ ಗೊತ್ತುಂಟ. ಹಾಗೆ ನಾವು ಸ್ವಲ್ಪ ಸೆಲೆಬ್ರೇಷನ್ಗೆಲ್ಲ ಹೋಗಿ ಗಮ್ಮತ್ತೆಲ್ಲ ತಿಂದು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ಬಂದದ್ದು, ಮಗಳನ್ನು ಕಳಿಸಿಕೊಟ್ಟು. ಅಂದರೆ ಎಂತ ಗೊತ್ತುಂಟಾ, ಮಕ್ಕಳು ಹೋದ ಕೂಡಲೇ ಮನೆಗೆ ಬಂದ ಒಂಥರ ಬೇಜಾರಾಗ್ತದಲ್ಲ, ಅದಕ್ಕೆ ಈ ಸರ್ತಿ ನಾನು ಹೋದದ್ದು. ಮತ್ತು ನನಗೆ ಆ್ಯಕ್ಚುಲಿ ನಾನು ಮತ್ತು ಅವಳು ಒಟ್ಟಿಗೆ ಹೋಗುದು ಅಂತವಿತ್ತು ಶಾಪಿಂಗ್ ಎಲ್ಲ, ಮತ್ತು ಅವಳಿಗೆ ಬೇಡ ಅಂತ ಹೇಳಿದ್ದು. ಈ ಸರ್ತಿ ಅವಳಿಗೆ ಎಂತ ಸಹ ಇಂಟ್ರೆಸ್ಟ್ ಇಲ್ಲ, ಮನೆಯಲ್ಲಿ ಇರಲಿಕ್ಕೆ ಅವಳಿಗೆ ತುಂಬ ಇದು ಇಂಟ್ರೆಸ್ಟ್ ಇತ್ತು. ಹಾಗೆ ಮತ್ತೆ ಅವಳು ಬರುವುದಿಲ್ಲ ಅಂತ ಹೇಳಿದ್ದು. ಹಾಗೆ ನಾನೇ ಹೋದದ್ದು ಹಸ್ಬೆಂಡ್ ಹತ್ರ ಹೇಳಿ ಹಾಗೆ ಹೋಗಿ ಬಂದದ್ದು. ಹಾಗೆ ಒಂದು ಸೆಲೆಬ್ರೇಷನಲ್ಲಿ ಒಂದು ಬ್ರೌನಿ ಮತ್ತು ಬ್ರೆಡ್ ಸ್ಯಾಂಡ್ವಿಚ್ ಎಲ್ಲ ತಿಂದು, ಪಿಜ್ಜಾ ಸ್ಯಾಂಡ್ವಿಚ್ ಎಲ್ಲ ತಿಂದು ಈಗ ಮನೆಗೆ ತಲುಪಿದ್ದು. ಸೊ ನಿಮಗೆ ನನ್ನ ಹಸ್ಬೆಂಡನ್ನು ಪ್ರ್ಯಾಂಕ್ ಮಾಡಿದ್ದು ನಿಮಗೆ ಬೇಸರ ಆಗಿದ್ದರೆ ಪ್ಲೀಸ್ ಕ್ಷಮಿಸಿ ಆಯಿತಾ. ಸೊ ಇವತ್ತಿನ ಈ video ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. Thank you for watching. Take care. Bye bye. Good night. Good night ಆಗಲಿಲ್ಲ ಆಯಿತಾ, ನಾವು ಸಂಜೆ ಬಂದದ್ದೀಗ ಗಂಟೆ ಎಷ್ಟು 3 ಆಗ್ತಾವಂತ ಅಷ್ಟೇ. ಗುಡ್ ನೈಟ್ ಇಲ್ಲ, ಗುಡ್ ಈವ್ನಿಂಗ್ ಅಂತ ಹೇಳೋದು, good day. So good day, ಎಲ್ಲರೂ ಸಹ ಖುಷಿಯಾಗಿರಿ. Stay happy, healthy and fit. Jai Shriram.